ಅಂತೇಳಿ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಹಿರಿಯ ಉಪಾಧ್ಯಕ್ಷರಾಗಿದ್ದೀನಿ. ಏನು ಈ ಶ್ರೀನಿವಾಸಪುರದಲ್ಲಿ ಎಂ ಜಿ ರಸ್ತೆಯಲ್ಲಿ ಅವರೆಕಾಯಿ ಮಾರಾಟ ಮಾಡ್ತಾ ಇರ್ತಕ್ಕಂಥ ಒಂದು ವಿಚಾರದಲ್ಲಿ ಸುಮಾರು ನಾಲ್ಕೈದು ವರ್ಷಗಳಿಂದ ಈ ಸಬ್ಜೆಕ್ಟನ್ನು ತಾಲೂಕು ಅಧಿಕಾರಿಗಳು, ಇನ್ಸ್ಪೆಕ್ಟರಿಗೂ, ಜಿಲ್ಲಾಧಿಕಾರಿಗಳ ಗಮನಕ್ಕೆ ಎಲ್ಲ ಹೋರಾಟಗಾರರು ತಂದಿದ್ದಾರೆ. ಮನವಿ ಕೊಟ್ಟು ಅವ್ರ ಗಮನಕ್ಕೆ ತಂದಿದ್ದಾರೆ. ಏನು ಸಾರ್ವಜನಿಕರಿಗೆ ಓಡಾಟಕ್ಕೆ ತೊಂದರೆ ಆಗ್ತದೆ, ಆಂಬುಲೆನ್ಸ್ ತೊಂದರೆ ಆಗ್ತದೆ, ಶಾಲಾ ಮಕ್ಳಿಗೆ ತೊಂದರೆ ಆಗ್ತದೆ, ಅಲ್ಲಿರ್ತಕ್ಕಂಥ ಮನೆಗಳಿಗೆ ತೊಂದರೆ ಆಗ್ತದೆ ಅಂತ ಓ ಅಲ್ಲಿನ ಜನ ಅಭಿಪ್ರಾಯದಂತೆ ಹೋರಾಟಗಾರರು ಕೂಡ ಒಂದು ಮನವಿಗಳನ್ನ ಕೊಟ್ಟಿದ್ದಾರೆ. ಆ ಮನವಿಗಳ ಪ್ರಕಾರ ಅಲ್ಲಿ ತೆರವು ಮಾಡೋದಕ್ಕೆ ಸುಮಾರು ದಿವಸಗಳ ಕಾಲ ಆಯಿತು, ನಾಲ್ಕು ವರ್ಷಗಳ ಕಾಲ ಆಯಿತು. ಅದಕ್ಕೆ ಇದನ್ನು ಈ ಸತ್ ಈ ಬಾರಿ ಅಲ್ಲಿ ಖಾಲಿ ಮಾಡಿಸ್ಬೇಕು ಅಂತ ಹೇಳಿ ಏನು ಹೋರಾಟಗಾರರು ಸೇರಿಕೊಂಡು ಪ್ರತಿಭಟನೆ ಮಾಡಿದರು. ಪ್ರತಿಭಟನೆ ಮಾಡ್ತಾ ಇದ್ದಂಥ ಸಮಯದಲ್ಲಿ ಏನು ಮುನ್ಸಿಪಲ್ ಕ ಕಮಿಷನರ್ ಆದಂಥವರು ಬಂದರು. ಅವರು ಜವಾಬ್ದಾರಿ ಇರ್ತಕ್ಕಂಥ ಅವರ ಜವಾಬ್ದಾರಿ, ಅವರು ಬಂದು ಇದನ್ನು ತೆರವು ಮಾಡ್ತೀವಿ ಅಂತೇಳಿ ಅವರೆಲ್ಲ ತೆರವು ಮಾಡಿ ನಾಳೆಯಿಂದ ಇಲ್ಲಿ ಯಾವುದೇ ವಹಿವಾಟು ನಡೆಯೋದಿಲ್ಲ, ಅವರೇಕಾಯಿ ವಹಿವಾಟು ಇಲ್ಲಿ ನಡೆಯೋದಿಲ್ಲ ಅಂತ ನಮ್ಮ ಹತ್ರ ಎಲ್ಲ ಖಾಲಿ ಮಾಡಿಸಿ ನಮ್ಮ ಹತ್ರ ಕೂಡ ಹೇಳಿ ಎಲ್ಲ ಹೋರಾಟಗಾರರಿಗೂ ಹೇಳಿದರು. ಹೇಳಿ ಅದಾದ ಮೇಲೆ ನಾವು ಅಲ್ಲಿಂದ ಇಲ್ಲಿ ಹೋರಾಟನ ಚಳುವಳಿನ ಇಲ್ಲಿಗೆ ಕೈ ಬಿಟ್ಟು ನಾವೆಲ್ಲ ಡಿಸ್ಪರ್ಸ್ ಆಗೋಣ ಅಂತ ನಾವು ಮಾತಾಡ್ಕೊಳ್ಳೋ ಸಮಯದಲ್ಲಿ ಒಬ್ಬ ಮಾಜಿ ಪುರಸಭಾ ಅಧ್ಯಕ್ಷರು ಆದಂಥ ಪ್ರಕಾಶ್ ಅವರು ಅಲ್ಲಿ ಪ್ರವೇಶ ಮಾಡ್ತಾರೆ. ಪ್ರವೇಶ ಮಾಡಿ ಹೋರಾಟಗಾರರ ಬಗ್ಗೆ ಕೇವಲವಾಗಿ ಮಾತಾಡ್ತಾರೆ, ಅವಾಚ್ಯ ಶಬ್ದಗಳಿಂದ ಮಾತಾಡ್ತಾರೆ. ಅವಾಚ್ಯ ಶಬ್ದಗಳಿಂದ ಮಾತಾಡಿ ಗಲಭೆ ಸೃಷ್ಟಿ ಮಾಡ್ತಾರೆ. ಅವ್ರಿಗೂ ಒಪ್ಪಿಗೆ ಆಗಿತ್ತು. ಅಲ್ಲಿ ಅವರೇಕಾಯಿ ಮಾರಾಟ ಮಾಡೋರಿಗೆ, ಹೋರಾಟಗಾರರಿಗೂ ಸಾರ್ವಜನಿಕರಿಗೂ ಎಲ್ರಿಗೂ ತೀರ್ಮಾನ ಆದಂಥ ಒಂದು ಸಂದರ್ಭದಲ್ಲಿ ಇವರು ಬಂದು ಗಲಭೆ ಸೃಷ್ಟಿ ಮಾಡ್ತಾರೆ. ಆ ಗಲಭೆ ಸೃಷ್ಟಿ ಮಾಡಿ ಅವಾಚ್ಯ ಶಬ್ದಗಳಿಂದ ಮಾತಾಡ್ತಾರೆ. ಅವಾಚ್ಯ ಶಬ್ದಗಳಿಂದ ಮಾತಾಡಿದಾಗ ಏನು ಈ ರ ಹೋರಾಟಗಾರರಿಗೆ ಕಾಸು ಕೊಟ್ಟರೆ ಇಲ್ಲಿ ಮಾರಾಟ ಮಾಡ್ಬೋದು, ಇಲ್ಲದೆ ಇದ್ದರೆ ಮಾರಾಟ ಮಾಡಬಾರ್ದು, ಇವರು ಚಳುವಳಿ ಮಾಡ್ತಾರೆ ಅಂತ ಒಂದು ಪ್ರಸ್ತಾಪ ಮಾಡ್ತಾರೆ. ನಾವು ಹೋರಾಟಗಾರರು, ನಾವು ಯಾವುದೇ ಕಾರಣಕ್ಕೆ ಅವರು ಮುನ್ಸಿಪಲ್ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡಿರ್ತಕ್ಕಂಥವರು, ಅವರು ಏನೇನು ವಹಿವಾಟುಗಳು ಮಾಡಿದ್ದಾರೆ, ಇಲ್ಲಿ ಅವರ ಜವಾಬ್ದಾರಿ ಇರ್ತಕ್ಕಂಥ ವ್ಯಕ್ತಿ, ಅವರು ಜಾಗ ಮಾಡಿಕೊಡ್ಬೇಕಾದಂಥ ವ್ಯಕ್ತಿಗಳು ಇಲ್ಲಿ ಏನು ಸಾರ್ವಜನಿಕರು ಓಡಾಡೋ ಸ್ಥಳದಲ್ಲಿ ಇಲ್ಲಿ ಇಲ್ಲಿ ಮ ಬೇಡ, ಬೇರೆ ಜಾಗ ವ್ಯವಸ್ಥೆ ಮಾಡಬೇಕು ಅಂತ ಅವರು ಕೂಡ ನಮಗೆ ಒಳ್ಳೆಯ ರೀತಿಯಲ್ಲಿ ಸ್ಪಂದನೆ ಮಾಡದೆ, ಗಲಭೆ ಸೃಷ್ಟಿ ಮಾಡದೆ ಮಾಡಿದ್ದಲ್ಲದೆ, ನೀವು ಹಣ ಕೊಟ್ಟರೆ ಹೊರ್ಟೋಗ್ತೀರಿ, ಹಣ ಕೊಡದೇ ಇದ್ದರೆ ಚಳುವಳಿ ಮಾಡ್ತೀರಿ ಅಂತ ಹೇಳಿದ್ದಾರೆ. ನಾವೇನಾದರೂ ಅಲ್ಲಿ ದುಡ್ಡು ತಗೊಳ್ಳೋದು, ದುಡ್ಡು ಕೇಳಿರೋದು ಮಾಡಿದರೆ ನಾವು ಏಸಿಗೆ ತಿಂದಂಗೆ. ನಾವು ನೂರು ರೂಪಾಯಿ ಯಾರ ಹತ್ರ ತಗೊಂಡಿದ್ರೆ, ಕೇಳಿದರೆ, ಅವರೇಕಾಯಿ ಅರ್ಧ ಕೆ ಜಿ ಯಾರ ಹತ್ರದ್ರು ತಗೊಂಡಿದ್ರೆ ನಾವು ಏಸಿಗೆ ತಿಂದಂಗೆ. ಇಲ್ಲದೇ ಇದ್ದರೆ ಹೋರಾಟಗಾರರ ಬಗ್ಗೆ ಮಾತಾಡಿದವರು ಏನೇನು ಏಸಿಗೆ ತಿಂದಿರ್ತಾರೋ ಅನ್ನೋದು ಕೂಡ ನಾವು ಸಾರ್ವಜನಿಕರು ಇದನ್ನು ಗಮನಿಸಬೇಕಾಗ್ತದೆ. ಮತ್ತು ನಮ್ಮ ಮಾಜಿ ಸಭಾಧ್ಯಕ್ಷರು ಬಡವ್ರ ಪರವಾಗಿ ಇವತ್ತಿನ ದಿವಸ ಈ ಜಾಗಕ್ಕೆ ಬಂದು ಬೀದಿಗೆ ಇಳಿದಿದ್ದಾರೆ. ಬೀದಿಗೆ ಇಳಿದು ಬಂದು ಪಾಪ ಅಲ್ಲಿ ಮಾತಾಡಿದ್ದಾರೆ. ಬಡವ್ರ ಪರವಾಗಿರ್ತಕ್ಕಂಥ ವ್ಯಕ್ತಿಗಳು ನಮಗೂ ಕೂಡ ಅವರಂದರೆ ಭಾಳ ಇಷ್ಟ. ಅವರು ಅವ್ರ ಕಡೆಯಿಂದ ನಾವು ಕೂಡ ಭಾಳ ಮೂರು ಮೂರು ಎಲೆಕ್ಷನ್ನು ನಾವು ಅವ್ರ ಜೊತೆಯಲ್ಲಿ ಎಲೆಕ್ಷನ್ ಮಾಡಿದ್ದೀವಿ, ಅವ್ರ ಪರವಾಗಿ ಮಾಡಿದ್ದೀವಿ. ಆದರೆ ಇಲ್ಲಿ ಸಾರ್ವಜನಿಕರು ತೊಂದರೆ ಆಗೋ ಒಂದು ಜಾಗ ಅಂತ ಗೊತ್ತಿದ್ದು ನೀವು ಮಾಜಿ ಸಭಾಧ್ಯಕ್ಷರಾದಂಥವರು ಇಲ್ಲಿ ಏನು ತೊಂದರೆ ಇದೆ ಅನ್ನೋದನ್ನು ಸು ಬಂದು ಹೋರಾಟಗಾರರನ್ನು ಕರೀರಿ, ಮಾರಾಟಗಾರರನ್ನು ಕರೀರಿ, ಅಲ್ಲಿ ವಾದ ವಿವಾದ ಚರ್ಚೆ ಮಾಡಿ, ನಮ್ಮ ಜೊತೆಗಳಲ್ಲಿ ಚರ್ಚೆ ಮಾಡಿ ಅದನ್ನು ನೀವು ಬಗೆಹರಿಸಬೇಕಿತ್ತು. ನೀವು ಭಾಳ ಬುದ್ಧಿಜೀವಿಗಳು, ಭಾಳ ಬುದ್ಧಿಜೀವಿಗಳು, ಇಡೀ ರಾಜ್ಯದಲ್ಲೇ ನಿಮ್ಮಂಥ ಬುದ್ಧಿಜೀವಿಗಳಿಲ್ಲ ರಾಜಕಾರಣದಲ್ಲಿ ಅಂತ ನಮ್ಮ ಒಂದು ಅಭಿಪ್ರಾಯ. ನೀವು ಇಂಥ ಒಂದು ಬುದ್ಧಿಜೀವಿಗಳು ಇಲ್ಲಿ ಬೀದಿಯಲ್ಲಿ ಬಂದು ಎಮ್ ಜಿ ರಲ್ಲಿ ರಸ್ತೆಯಲ್ಲಿ ಅವರೇಕಾಯಿ ವಹಿವಾಟನ್ನು ಇದನ್ನು ಶಿಫ್ಟ್ ಮಾಡಿರಿ ಅಂತ ಬೇರೆ ಕಡೆ ಹೇಳ್ಬೋದಾಗಿತ್ತು. ಇಲ್ಲ, ಬ ಬಸ್ ಸ್ಟ್ಯಾಂಡ್ ಖಾಲಿ ಇದೆ, ಹೊಸ ಬಸ್ ಸ್ಟ್ಯಾಂಡ್ ಮಾಡಿದ್ದೀರಿ ನೀವೇ ನಿಮ್ಮ ಒಂದು ಇದರಲ್ಲೇ, ಹೊಸ ಬಸ್ ಸ್ಟ್ಯಾಂಡಲ್ಲಿ ಖಾಲಿ ಇದೆ, ಅಲ್ಲಿ ಮಾಡಿ, ಬಸ್ ಬಸ್ಗಳೇ ನಿಲ್ಲೋದಿಲ್ಲಲ್ಲ, ಅಲ್ಲಿ ಮಾಡಿ, ಅಲ್ಲಿ ಇಟ್ಕೋ ಹೋಗ್ರಿ ಅಂತ ಹೇಳ್ಬೋದಲ್ಲ. ಸಾರ್ವಜನಿಕರಿಗೂ ತೊಂದರೆ ಇಲ್ಲ, ಮಾರಾಟಗಾರರಿಗೂ ತೊಂದರೆ ಇಲ್ಲ, ಪರ್ಚೇಸ್ ಮಾಡೋರಿಗೂ ತೊಂದರೆ ಇಲ್ಲ. ಮತ್ತು ಬಡವ್ರಿಗಾಗಿ ನಾವು ನಾವು ನಮ್ಮ ಜೀವ ಇರೋವರೆಗೂ ಬಡವ್ರಿಗಾಗಿ ಇಲ್ಲಿ ನಿಮ್ಮ ಅಂಗಡಿಗಳು ಇಲ್ಲೇ ಇಟ್ಕೊಳ್ರಿ ಅಂತ ಹೇಳ್ತೀರಿ. ಬಡವ್ರಿಗಾಗಿ ರೈತರಿಗಾಗಿ ಅಂತ ಹೇಳ್ತೀರಲ್ಲ, ಫಾರೆಸ್ಟ್ ಇಲಾಖೆ ಬೆಳೆ ಇದ್ದಂಥ ಬೆಳೆಗಳನ್ನೆಲ್ಲ ಕೊಯ್ಲಿಗೆ ಬಂದಿರತಕ್ಕಂಥ ಬೆಳೆ, ಫಸಲಿಗೆ ಬಂದಿರತಕ್ಕಂಥ ಬೆಳೆಗಳನ್ನೆಲ್ಲ ನಾಶ ಮಾಡಿದ್ರಲ್ಲ, ಆವಾಗ ನಿಮಗೆ ಯಾಕೆ ಇದ್ರ ಬಗ್ಗೆ, ಬಡವ್ರ ಬಗ್ಗೆ, ರೈತರ ಬಗ್ಗೆ ಕಾಳಜಿ ಬರಲಿಲ್ಲ? ಯಾಕೆ ಬರಲಿಲ್ಲ?
ಮಾನ್ಯ ಸಭಾಧ್ಯಕ್ಷರು, ಮಾವು ಮಾವು ಬಗ್ಗೆ ಮಾವುದು ಮೂರು ನಾಲ್ಕು ವರ್ಷಗಳಿಂದ ಬೀದಿಯಲ್ಲಿ ಸುರಿದ್ವಿ, ರೋಡ್ಗಳಲ್ಲಿ ಸುರಿದ್ವಿ, ರೇಟ್ ಇಲ್ಲದೆ.
ಮಾವಿನಕಾಯಿ ಬೆಂಬಲ ಬೆಲೆ.
ಇನ್ಸೂರೆನ್ಸ್ ಬಗ್ಗೆ ಹೋರಾಟ ಮಾಡಿದ್ವಿ. ಇನ್ಸೂರೆನ್ಸ್ ಬಗ್ಗೆ ಹೋರಾಟ ಮಾಡಿ ಇನ್ಸೂರೆನ್ಸ್ ಆಫೀಸ್ಗೆಲ್ಲ ಹೋಗಿ ಮುತ್ತಿಗೆ ಹಾಕಿದ್ವಿ. ರೈತರಿಗೆ ಇನ್ಸೂರ್ ಇನ್ಸೂರೆನ್ಸ್ ಬರುವಂಗೆ ಹೋರಾಟಗಾರರೇ ಮಾಡಿದ್ದು. ಹೋರಾಟಗಾರ ಪ್ರತಿಫಲ ಇನ್ಸೂರೆನ್ಸ್ ಆಯಿತು. ಮತ್ತು ಬೆಂಬಲ ಬೆಲೆ ಕೂಡ ಬೆಂಬಲ ಬೆಲೆ ಕೂಡ ಹೋರಾಟಗಾರರ ಪ್ರತಿಫಲ. ನೀವೇನಾದರೂ ಬೀದಿಗಿಳಿದ್ರಾ? ನೀವು ಬೀದಿಗಿಳಿಲಿಲ್ಲ. ಇದು ಯಾವುದು ಅವರೇಕಾಯಿ ಬಡವರು ಮೂವತ್ತು ವರ್ಷ ನಲ್ವತ್ತು ವರ್ಷದಿಂದ ಇದ್ದಾರೆ ಅಂತ ಇದ್ದಾರೆ. ಮೂವತ್ತು ನಲ್ವತ್ತು ವರ್ಷದಿಂದ ಇದೇ ರೀತಿ ಇರಬೇಕಾ? ಶ್ರೀನಿವಾಸಪುರ ತಾಲೂಕು ಡೆವಲಪ್ಮೆಂಟ್ ಆಗೋದು ಬೇಡವಾ? ಯಾಕೆ ನೀವು ಬುದ್ಧಿಜೀವಿಗಳು, ಇಂಥ ಬುದ್ಧಿಜೀವಿಗಳು ಸೆಷನ್ನಲ್ಲಿ ಕೂಡ ಒಂದು ಮಾತನ್ನು ತಪ್ಪಾಗಿ ಮಾತಾಡ್ತೀರಿ. ಸೆಷನ್ನಲ್ಲಿ ಮಾತಾಡೋವಾಗ ಕೂಡ ತಪ್ಪಾಗಿ ಮಾತಾಡಿದ್ದೀರಿ ಕೆಲವು ವಿಷಯಗಳನ್ನೆಲ್ಲ. ಅದು ಅಂಬೇಡ್ಕರ್ ಬಗ್ಗೆ ಹೇಳ್ತೀರಿ, ಸಂವಿಧಾನ ಬಗ್ಗೆ ಮಾತಾಡ್ತೀರಿ. ಆದರೆ ಮಾತಾಡೋವಾಗ ಯಾಕೆ ಎಡವಟ್ಟು ಮಾಡ್ಕೊತೀರಿ? ಎಡವಟ್ಟು ಮಾಡಿಕೊಂಡೆ ನೀವು ನಮ್ಮ ಪ್ರಕಾರ, ನಿಮ್ಮ ಬುದ್ಧಿ ಜಿ ನಿಮ್ಮ ಬುದ್ಧಿ ಪ್ರಕಾರ ನಮ್ಮ ಅನಿಸಿಕೆ ಹೇಳ್ತೀವಿ. ನೀವು ಈ ತಾಲೂಕಲ್ಲಿ ಸೋಲೇಬಾರ್ದಾಗಿತ್ತು. ನಿಮ್ಮ ಒಂದು ಮಾತಿನಿಂದ ಯಾವುದೋ ಒಂದು ಓ ಕೆಂಪೇಗೌಡನ ವಿಷಯ ಬಂದಾಗ ಒಕ್ಕಲಿಗರ ಬಗ್ಗೆ ಮಾತಾಡ್ತೀರಿ, ಇನ್ನೊಬ್ಬರು ದಲಿತರ ವಿಷಯ ಬಂದಾಗ ದಲಿತ ನಾಯಕನ ಸತ್ತಾಗ ಒಂದು ಮಾತು ಮಾತಾಡ್ತೀರಿ, ಒಂದು ಹುಡುಗಿ ವಿಷಯ ಬಂದಾಗ ರೇಪ್ ಮಾಡಿದಾಗ ಸ್ಪಂದಿಸಬೇಕು ಅಂತೀರಿ ಸೆಷನಲ್ಲಿ. ಇವೆಲ್ಲ ಕೂಡ ಯಾಕೆ ಈ ಥರ ಮಾತಾಡ್ತೀರಿ, ಎಡವಟ್ಟು ಮಾಡ್ತೀರಿ? ಎಡವಟ್ಟುಗಳು ಎಲ್ಲೆಲ್ಲಿ ಎಡವಟ್ಟುಗಳು ಆಗ್ತಾ ಇದೆ ಅನ್ನೋದು ಕೂಡ ನೀವು ಕೂಡ ಸ್ವಲ್ಪ ನಾವು ಚಿಕ್ಕವರಾಗಿ ಒಂದು ಸಲಹೆ, ಒಂದು ಸೂಚನೆ, ನಾವು ಕೂಡ ನಿಮ್ಮಂಥ ನಿಮಗೆ ಒಂದು ಇದು ಕೊಡೋಂಥ ಯೋಗ್ಯತೆ ಇರೋರಲ್ಲ ನಾವು.
ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ರು.
ನಮ್ಮ ಒಂದು ಇದನ್ನು ಹೇಳ್ತಾ ಅಭಿಪ್ರಾಯಗಳನ್ನ ಹೇಳ್ತಾ ಇದ್ದೀವಿ, ಎಲ್ಲಿ ಎಲ್ಲಿ ಎಡವುತ್ತಾ ಇದ್ದೀರಿ ಅಂತೇಳಿ. ನೀವು ನಮ್ಮ ದೇಶಕ್ಕೆ ಬೇಕಾಗಿರೋ ರಾಜಕಾರಣಿ, ನಮ್ಮ ರಾಜ್ಯಕ್ಕೆ ಬೇಕಾಗಿರೋ ರಾಜಕಾರಣಿ, ನಮ್ಮ ತಾಲೂಕು ಬೇಕಾಗಿರೋ ರಾಜಕಾರಣಿ, ನೀವು ಕೂಡ ಎಡವುತ್ತಾ ಇದ್ದೀರಿ. ಎಲ್ಲಿ ಎಡವುತ್ತಾ ಇದ್ದೀರಿ ಅಂತ ನೀವು ಕೂಡ ಒಂದು ಸ್ವಲ್ಪ ಬದಲಾವಣೆ ತಿದ್ಕೋಬೇಕಾಗ್ತದೆ ಅಂತೇಳಿ ಹೇಳಿ ನಾನು ಚಿಕ್ಕವನಾಗಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.